ಗೋಡ್ರೆ ಗೋಡ್ರೆ, ಏನ್ ಕಾಡ ಕಂಬಾಗೈತು ಮರಯ.
ಏ ಶೆಟ್ಟಿ, ಯಾಕ್ರೆ ಅವಸರ ಅವಸರವಾಗಿ ಓಡಿ ಬರಕತ್ತಿದ್ದಿ?
ಏನಂತ ಹೇಳಿದ್ದಣಿ, ನಮ್ದು ಎಲ್ಲಾ ಹೆಗ್ಗೊಟ್ಟು ಹೋಯ್ತಾ ಹೆಗ್ಗೊಟ್ಟು ಹೋಯ್ತು.
ಅದು ಏನು ನಿಂದು ಎಗ್ಗುಟ್ಟು ಹೋದದ್ದು?
ನಂದೇನು ಹೋಗಿಲ್ಲ ರೀ, ಹೋಗಿದ್ದೆಲ್ಲ ನಿಮ್ದ.
ಏಯ್, ಅದೇನಂತ ಸರಿಯಾಗಿ ಬಗಳು.
ಬೌ ಬೌ ಬೌ.
ಏಯ್ ಉಲ್ಲೇಶ, ನಿನಗೇನು ಹುಚ್ಚನಾಗಿನ ಕಡ್ದದ ಏನ? ನಾಯಿ ತರ ಬಗಳಕತ್ತಿಯಲ್ಲ.
ನೀವೇ ಹೇಳಿದ್ರಲ್ಲ, ಅದಕ್ಕೆ ನಾಯಿ ತರ ಬೊಗಳಿದೆ.
ಲೇ ತಲೆ ಹರಟೆ, ಅದೇನಂತ ಸರಿಯಾಗಿ ಹೇಳು.
ಅದೇನಂದರೆ ಗೌಡ್ರೆ, ನೀವು ನಿಮ್ಮ ಹೊಲ್ದಾಗ ಮಾಡ್ಸಕತ್ತೀರಲ್ಲ, ಅದೇ ರೀ ಕಳ್ಳಬಟ್ಟ ಸರಾಯಿ. ಅದರಲ್ಲಿ ಪೊಲೀಸ್ ರೈಡ್ ಮಾಡಿ ನಮ್ಮವರನ್ನ ಜೈಲಿಗೆ ಹಾಕ್ಯಾರ ದಣಿ, ಹಾಕ್ಯಾರ.
ಯಾರೋ ಅವನು ಈ ಶಿವದ ಗುಹೆ ಒಳಗೆ ಪ್ರವೇಶಿಸಿದ ಆಫೀಸರು?
ಬರೀ ಆಫೀಸರ್ ಅಲ್ರಿ, ಗಂಡು ಹುಲಿ ಗಂಡು ಗಲಿ ಸುರೇಶ್ ಸಾಹೇಬ್ರು ಅಂತ ಭಾರಿ ಕಡಕ್ ಅದನ್ ಬಿಡ್ರಿ.
ಅಂದ್ರೆ ನಾವು ಕೈಯಲ್ಲಿ ಬಳೆ ತೊಟ್ಕೊಂಡ್ವಿ ಏನು?
ಇದ್ರು ಇರ್ಬೋದ್ರಿ.
ಏ ಅವೇಕಿ,
ಏನಿಲ್ರಿ, ಅವನು ಧೈರ್ಯವಂತ ಅಂತ ಹೇಳಿದ ಅಷ್ಟೇ.
ತಿನ್ನೋದು ನನ್ನ ಅನ್ನ, ನಾ ಕೊಡುವ ಸಂಬಳದಲ್ಲಿ ಬದುಕುವ ನೀನು ಅವನನ್ನು ಹೊಗಳ ನೆಪದಲ್ಲಿ ನನ್ನೇನಾದ್ರ ಬೈತಿದ್ದೆ ನಾ ಉಲ್ಲೇಶ?
ನಿಮ್ಮಂತವ್ರನ್ನ ಬೈದು ನಾನ್ಯಾಕ ಪಾಪ ಸುತ್ಕೊಳ್ಳ್ರಿ ದಣೆಯವ್ರೆ. ನೀವಂದ್ರೆ ಯಾರು, ಯಾರಂದರೆ ನೀವು ಮಾಜಿ ಸಿ ಎಂ ಮಗ, ಮೇಲಾಗಿ ನೂರ ಐವತ್ತು ಕೋಟಿ ಆಸ್ತಿಗೆ ಒಡೆಯ. ಆದ್ರೂ ಸುರೇಶ್ ಸಾಹೇಬ್ರ ಮುಂದೆ ನಿಮ್ದು ಏನು ನಡೆಯಂಗಿಲ್ಲ ಬಿಡ್ರಿ.
ಸುರೇಶ, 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 ಯಾರಲ್ಲಿ ಆ ಬೇಕು ನನ್ನ ಮಗ ಹೊಸದಾಗಿ ಬಂದು ನಮ್ಮ ನೆಮ್ಮದಿಯನ್ನು ಹಾಳು ಮಾಡಿದ್ದಾನೆ. ಅವನಿಗೊಂದು ಸರಿಯಾದ ಗತಿ ಕಾಣಿಸಲೇಬೇಕು.
ಮಿಸ್ಟರ್ ಮಾದೇಗೌಡ, ನೀವು ಗತಿ ಕಾಣಿಸುವವರೆಗೂ ಸುಮ್ಮನೆ ನೋಡಿಕೊಂಡಿರಲು ಮತಿಹೀನನು ನಾನಲ್ಲ. ಕಳ್ಳಬಟ್ಟಿ ಸಾರಾಯ ಅವ್ಯವಹಾರದಲ್ಲಿ ನಿಮ್ಮ ಕೈವಾಡವಿದೆ ಎಂದು ನಮಗೆ ಅನುಮಾನ ಬಂದಿದೆ.
ಕಳ್ಳಬಟ್ಟಿ ವ್ಯವಹಾರದಲ್ಲಿ ನಮ್ಮ ಕೈವಾಡವೇ? ಛೇ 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 ಛೇ. ಮಹಾದೇವ ಮಹಾದೇವ. ಇನ್ಸ್ಪೆಕ್ಟರ್ ಸಾಹೇಬ್ರೇ, ನೀವು ಯಾವುದೊಂದು ತಪ್ಪು ಇನ್ಫಾರ್ಮೇಶನ್ ಮೇಲೆ ಇಲ್ಲಿ ಬಂದಂತ ಕಾಣುತ್ತದೆ. ಉಲ್ಲೇಶ ಸಾಹೇಬರಿಗೆ ನಮ್ಮ ಬಗ್ಗೆ ಸರಿಯಾಗಿ ಮಾಹಿತಿ ಕೊಡ್ಲಾ?
ನೋಡ್ರಿ ಇನ್ಸ್ಪೆಕ್ಟರ್ ಸಾಹೇಬ್ರಿ, ಇವ್ರು ಯಾರಂತ ಗೊತ್ತಾ? ಮಾಜಿ ಸಿ ಎಂ ಧರ್ಮಪ್ಪನವರು ಮಗ, ಮೇಲಾಗಿ ನೂರ ಐವತ್ತು ಕೋಟಿ ಆಸ್ತಿಗೆ ಒಡೆಯ. ನಿಮಗ ಬರೋ ಕಮಿಷನ್ ತಿಂಗಳ ತಿಂಗಳ ನಿಮ್ ಟೇಬಲ್ಗೆ ಬಂದು ನಿಮ್ ಕೈ ಸೇರುತ್ತೆ. ಸುಮ್ಮನೆ ತರ್ಕಬೇಡ, ಬಿಟ್ಟು ಬಿಡ್ರಿ ಈ ಕೇಸಿನ ವಿಷಯ.
ಲೇ ಅಲ್ಕ ನನ್ನ ಮಗನೇ ಶೆಟ್ಟಿ, ಲಂಚ ಎನ್ನುವ ಶಬ್ದ ಉಚ್ಚರಿಸಿದ್ದೆ ಆದರೆ ನಿನ್ನನ್ನು ಕಸ್ಟಡಿಗೆ ಹಾಕಿ ನಮ್ಮ ರುಚಿ ತೀರಿಸಬೇಕಾದಿತ್ತು, ಎಚ್ಚರ.
ಲಂಚವನ್ನು ಸ್ವೀಕರಿಸಿ ಮಂಚ ಹತ್ತುವ ಹೀನ ಕುಲವು ನನ್ನದಲ್ಲ. ಪವಿತ್ರವಾದ ತಾಯ್ನಾಡಿನ ಅನ್ನವನ್ನು ತಿಂದು ಕಾಕಿಗೆ ದ್ರೋಹ ಬಗೆಯುವ ಭ್ರಷ್ಟ ಅಧಿಕಾರಿಯು ನಾನಲ್ಲ. ನೀವು ಕೊಡುವ ಲಂಚ ನಾನು ಮೆಟ್ಟಿರುವ ಸರ್ಕಾರದ ಈ ಬೂಟಿನ ಧೂಳಿಗೆ ಸಮಾನ. Be careful. ಇನ್ನು ಒಂದು ಸಲ, ಇನ್ನು ಒಂದೇ ಒಂದು ಸಲ ಲಂಚ ಎಂಬ ಶಬ್ದ ನನ್ನ ಮುಂದೆ ಉಚ್ಚರಿಸಿದ್ದೆ ಆದರೆ ಕಸ್ಟಡಿಗೆ ಹಾಕಿ ನಮ್ಮ ರುಚಿ ತೋರಿಸಬೇಕಾದೀತು. ಹುಷಾರ. ಮಿಸ್ಟರ್ ಮಾದೇಗೌಡ, ನೀವು ನಡೆಸುತ್ತಿರುವ ಅವ್ಯವಹಾರಗಳನ್ನು ಇಲ್ಲಿಗೆ ಬಿಟ್ಟು ಮರ್ಯಾದೆಯ ಜೀವನ ನಡೆಸಿದರೆ ನಿಮಗೂ ಒಳಿತು, ನಮಗೂ ಒಳಿತು. ಅಲ್ಲದೆ ಇವನೇನು ಮಾಡ್ತಾನೆ ಬಿಡು ಅಂತ ನಿನ್ನ ಅಕ್ರಮದ ಆಟ ಮುಂದುವರಿಸಿದ್ದೆ ಆದರೆ ನಿನ್ನ ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿ ಸವಿಸ್ತಾರವ ಪಡೆದು ನಿನ್ನ ಸಿಕ್ ನಿನ್ನ ಸರಿಯಾದ ಕೇಸ್ ದಾಖಲಿಸಿ ನಿನ್ನನ್ನು ಬೀದಿಯಲ್ಲಿ ನಾಯಿ ತರ ಎಳೆದೊಯ್ಯದಿದ್ದರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ಸುರೇಶ್ ಕುಮಾರನೇ ಅಲ್ಲ.
ಅಕ್ರಮ ಸಾಕ್ರಮದ ಮಾತುಗಳನ್ನು ಬಿತ್ತರಿಸಿ ಬಿತ್ತರಿಸಿದ್ರು ಇನ್ಸ್ಪೆಕ್ಟರ್ ಸುರೇಶ. ಕಾಕಿ ತೊಟ್ಟು ನಮ್ಮ ಕದರಿನಲ್ಲಿ ಖಡಕ್ಕಾಗಿ ಮಾತಾಡಿದ್ರೆ ನೀ ಕೊಟ್ಟ ನೀ ತೊಟ್ಟ ಕಾಕಿ ನೆಲಸಮವಾಗಿ ನೀನು ಯಮ ಸದನ ಸೇರಬೇಕಾಗುತ್ತದೆ. You minded. ಭಗವಂತನ ಕೊಟ್ಟ.
ಏ ಗೌಡ, ಈ ದಬ್ಬಾಳಿಕೆ ನಿನ್ನ ಎಂಜಲು ಕಾಸಿಗೆ ಕೈ ಒಡ್ಡುವ ಅಧಿಕಾರಿಗಳ ಮುಂದೆ ಇಟ್ಕೋ. ನಿಷ್ಠೆಯೇ ಉಸಿರು, ಕರ್ತವ್ಯವೇ ದೇವರು ಎಂದು ಜೀವಿಸುವ ನನ್ನ ಮುಂದೆ ನಿನ್ನ ಈ ದಬ್ಬಾಳಿಕೆ ನಡೆಯಲ್ಲ. ಏ ಭ್ರಷ್ಟ, ನಿನ್ನ ಅಡಿಯನ್ನಳಿಸಿ ನನ್ನ ಕಾಲಡಿಯ ಧೂಳಲ್ಲಿ ಹೊಸಕಿ ಸಮಾಧಿ ಮಾಡಿ ಆ ಸಮಾಧಿಯ ಮೇಲೆ ಉಗ್ರ ನರಸಿಂಹನಂತೆ ಕುರಿತು ಮೆಳೆಯದಿದ್ದರೆ ನಾನು ಇನ್ಸ್ಪೆಕ್ಟರ್ ಸುರೇಶ್ ಕುಮಾರನೇ ಅಲ್ಲ. ಬರ್ತೀನಿ ಮಗನೇ, ನಿನಗೊಂದು ಗತಿ ಕಾಣಿಸಲು ಬಂದೇ ಬರುತ್ತೇನೆ.